ಹಲೋ, ಗುಡ್ ಮಾರ್ನಿಂಗ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ಇವತ್ತು ಸ್ಯಾಟರ್ಡೆ, ಟೈಮ್ ಈಗ 10:45 ಆಗ್ತಾ ಬಂತು. ಬ್ರೇಕ್ಫಾಸ್ಟ್ ಮುಗಿಸಿ ಹಾಗೆ ಎಲ್ಲ ಕ್ಲೀನಿಂಗ್ ಕೆಲಸಗಳನ್ನು ಮುಗಿಸಿ ಇವಾಗ ಸ್ವಲ್ಪ ಪೇಟೆ ಕಡೆಗೆ ಹೋಗೋದಕ್ಕೆ ಅಂತ ಅಂದ್ಬಿಟ್ಟು ರೆಡಿ ಆಗಿದ್ದೀನಿ. ಇವತ್ತು ಫಿಶ್ ತರಬೇಕು ಅಂತ ಅನ್ಕೊಂಡಿದ್ದೀನಿ. ಹಾಗೆ ಪೇಟೆಗೆ ಹೋಗ್ಬಿಟ್ಟು ತರೋಣ. ಅಲ್ಲಿ ಅಂದ್ರೆ ಕ್ಲೀನ್ ಎಲ್ಲ ಮಾಡಿ ಕೊಡ್ತಾರೆ, ಮನೆ ಹತ್ರ ಬರತ್ತೆ. ಬಟ್ ಏನಂತ ಹೇಳಿದ್ರೆ ನಾನೇ ತಗೊಂಡು ಕ್ಲೀನ್ ಮಾಡ್ಬೇಕಾಗತ್ತೆ. ಕ್ಲೀನ್ ಮಾಡ್ತೀನಿ, ಎಲ್ಲ ಫಿಶ್ನ ಕ್ಲೀನ್ ಮಾಡೋದಕ್ಕೆ ಬರುತ್ತೆ ನನಗೆ, ಬಟ್ ಟೈಮ್ ಜಾಸ್ತಿ ಬೇಕಾಗತ್ತೆ. ಟೈಮ್ ಸ್ವಲ್ಪ ಕಡಿಮೆ ಇದೆ ಇವತ್ತು, 10:45 ಆಗ್ತಾ ಬಂತು. ಮಕ್ಕಳು ಕೂಡ ಮಧ್ಯಾಹ್ನ ಮನೆಗೆ ಬರೋದ್ರಿಂದ ಮಧ್ಯಾಹ್ನಕ್ಕೆ ಅಡುಗೆ ಆಗಬೇಕು. ಸೊ ಹಾಗಾಗಿ ಪೇಟೆಗೆ ಹೋದ್ರೆ ಅಲ್ಲೇ ಕ್ಲೀನ್ ಮಾಡಿ ಕೊಡ್ತಾರೆ. ಇನ್ನು ಕೆಲವೊಂದು ಕೆಲಸ ಇದೆ, ವೈಫೈ ರೀಚಾರ್ಜ್ ಖಾಲಿ ಆಗಿದೆ, ಅದನ್ನ ರೀಚಾರ್ಜ್ ಮಾಡಬೇಕು. ಹಾಗೆಯೇ ಕರೆಂಟ್ ಬಿಲ್ ಕಟ್ಟೋದಕ್ಕಿದೆ, ಅದನ್ನ ಕಟ್ಟಬೇಕು. ಕೆಲವೊಂದು ಚಿಕ್ಕ ಪುಟ್ಟ ಗ್ರೋಸರೀಸ್ ತರೋದಕ್ಕಿದೆ, ಅದನ್ನ ತರಬೇಕು. ಇಷ್ಟೆಲ್ಲ ಕೆಲಸ ಇದೆ. ಎಲ್ಲವನ್ನ ಮುಗಿಸಿ 11:30ಗೆ ನಾನು ವಾಪಸ್ ಮನೆಗೆ ಬಂದು ತಲುಪಬೇಕು ಅಂತ ಅನ್ಕೊಂಡಿದೀನಿ. ಯಾಕಂತ ಹೇಳಿದ್ರೆ ಬಂದು ಅಡಿಗೆ ಮಾಡಬೇಕು. ಅನ್ನ ಕೂಡ ಮಾಡಿಲ್ಲ ಇವತ್ತು, ಅನ್ನ ಕೂಡ ಮಾಡ್ಬೇಕಷ್ಟೇ. ಸೊ ಅನ್ನ ಸಾರು ಎಲ್ಲ ಬಂದು ಮಾಡ್ಬೇಕಷ್ಟೇ. 1 ಗಂಟೆ ಆಗ್ಬೇಕಿದ್ರೆ ಅಡಿಗೆ ಆಗ್ಬೇಕು. ಸೊ ಹಾಗಾಗಿ ಬೇಗ ಹೋಗಿ ಬೇಗ ಬರೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀನಿ. ಹಾಗೆ ವಿಡಿಯೋನ ಇವತ್ತು ಕಂಟಿನ್ಯೂ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಇವಾಗಲೇ ಲಾಗ್ನ ಶುರು ಮಾಡ್ಕೊಂಡಿರುವಂಥದ್ದು. ಸೊ ಬನ್ನಿ ಮಾರ್ಕೆಟ್ಗೆ ಹೋಗಿ ಮೀನ್ ತರೋಣ. ಪೇಟೆಗೆ ಹೋಗಿ ಎಲ್ಲ ಕೆಲಸ ಮುಗಿಸಿ ಹಾಗೆ ರೀಚಾರ್ಜ್ ಎಲ್ಲ ಮಾಡಿಸೋದಕ್ಕಿತ್ತು, ವೈಫೈ ರೀಚಾರ್ಜ್ ಎಲ್ಲ ಮಾಡಿಸಿ ಹಾಗೆ ವಾಪಸ್ ಇವಾಗ ಮನೆಗೆ ಬಂದಿದ್ದೀನಿ. 12 ಗಂಟೆ ಆಯ್ತು. 11:30ಗೆ ಬರಬೇಕು ಅಂತ ಅನ್ಕೊಂಡ 12 ಗಂಟೆ ಆಯ್ತು. ಇನ್ನೂ ಅಡಿಗೆ ಕೆಲಸನ ಶುರು ಮಾಡ್ಕೋಬೇಕಷ್ಟೇ, ಅನ್ನ ಆಗ್ಬೇಕಷ್ಟೇ. ಸಾರು ಅಂದ್ರೆ ಫಿಶ್ ತಗೊಂಬಂದೆ ಬರ್ಬೇಕಿದ್ರೆ ಬಂಗುಡೆ ತಂದೆ. ಸೊ ಅದರಿಂದ ಸಾರು ಮಾಡ್ಕೋಬೇಕು. ಅದಾದ್ರೂ ಬೇಗ ಆಗತ್ತೆ ಆ ಕೆಲಸ ಆದ್ರೂ, ಬಟ್ ಈ ಅನ್ನ ಮಾಡೋದಿದೆಯಲ್ವಾ, ಅದು ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗತ್ತೆ. ಬೇಯೋದಿಕ್ಕೇನೆ ಸಾಧಾರಣ ಒಂದು 3/4 ಗಂಟೆ ಬೇಕಾಗತ್ತೆ. 1 ಗಂಟೆಗೆ ಮಕ್ಕಳು ಬರ್ತಾರೆ, ಬೇಗ ಬೇಗ ಕೆಲಸಗಳನ್ನ ಮಾಡ್ಕೋಬೇಕು. ಇನ್ನು ನಮಗೆ ಹೆಣ್ಮಕ್ಳಿಗೆ ಹೇಗೆ ಅಂತ ಹೇಳಿದ್ರೆ, ಮನೆಯಲ್ಲೇ ಕೆಲಸ ಮಾಡ್ಕೊಂಡಿದ್ರೆ ಅಷ್ಟೊಂದು ಗೊತ್ತಾಗಲ್ಲ. ಎಲ್ಲ ಕೆಲಸನೂ ನಾವು ಅಂದ್ಕೊಂಡಿರುವಂಥ ಟೈಮ್ಗೆನೆ ಆಗೋಗ್ಬಿಡತ್ತೆ. ಸೊ ಈ ಥರ ಹೊರಗಡೆ ಹೋಗ್ಬಿಟ್ಟು ಏನಾದರೂ ಗ್ರೋಸರೀಸ್ ತರಬೇಕು, ಹೊರಗಡೆ ಕೆಲಸ ಏನಾದರೂ ಇದೆ ಅದನ್ನು ಕೂಡ ಮುಗಿಸ್ಕೊಂಡು ಬರಬೇಕು, ಮನೇಲಿ ಕೂಡ ಕೆಲಸ ಮಾಡಬೇಕು ಅಂತ ಅಂದಾಗ ನಮಗೆ ಟೈಮ್ಗೆ ಕರೆಕ್ಟಾಗಿ ಕೆಲಸಗಳನ್ನ ಮಾಡೋದಕ್ಕಾಗಲ್ಲ. ಸೊ ಒಂದೊಂದ್ಸಲ ಈ ರೀತಿ ಆಗತ್ತೆ. ನನಗೆ ಕೂಡ ಪೇಟೆಗೆ ಹೋಗಿ ಬರ್ಬೇಕಿದ್ರೆ ಸ್ವಲ್ಪ ಲೇಟ್ ಆಯಿತು, ಗಡಿಬಿಡಿನಲ್ಲಿ ಅಡುಗೆಗಳನ್ನು ಮಾಡ್ತಾ ಇದ್ದೀನಿ. ಹಾಗೆ ಮೀನು ಸಾರು ನಾನು ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ ನಿಮಗೆ. ಸಿಂಪಲ್ ಆಗಿ ಮಾಡುವಂಥದ್ದು ನಮ್ಮ ತುಳುನಾಡಲ್ಲಿ ಅಂದರೆ ಇದೇ ಥರ ಮಾಡ್ತೀವಿ ಯೂಶ್ವಲಿ ಎಲ್ಲರೂ ಕೂಡ. ಸೊ ಒಂದು 10ರಿಂದ 12 ಬ್ಯಾಡಗಿ ಮೆಣಸು, ಒಂದು 2 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ, ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, 1 ಟೀ ಸ್ಪೂನಷ್ಟು ಮೆಂತ್ಯ ಹಾಕೊಂಡು ಸ್ವಲ್ಪ ಕರಿಬೇವು ಹಾಕಿ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಒಂದು 6ರಿಂದ 7 ಎಸಳು ಬೆಳ್ಳುಳ್ಳಿ, ಒಂದು ದೊಡ್ಡ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣು. ಹುಣಸೆ ಹಣ್ಣು ಯಾವಾಗಲೂ ಅಷ್ಟೇ, ನಾವು ಮೀನು ಸಾರು ಏನಾದರೂ ಮಾಡ್ತಾ ಇದ್ದೀವಿ ಅಂತ ಅಂದಾಗ ಸ್ವಲ್ಪ ಜಾಸ್ತಿ ಹಾಕೋಬೇಕಾಗತ್ತೆ, ಟೇಸ್ಟಿಯಾಗಿ ಬರುತ್ತೆ. ನಂತರ ಒಂದು ಚಿಕ್ಕ ಗೆಡ್ಡೆ ಈರುಳ್ಳಿನ ಕಟ್ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ. ಹಾಗೆ ಸ್ವಲ್ಪ ತೆಂಗಿನ ತುರಿ ನಿಮ್ಮ ರುಚಿಗೆ ಅನುಗುಣವಾಗಿ ಹಾಕೊಳ್ಬೋದು.
ಸ್ವಲ್ಪ ನಮಗೆ ಹುಳಿಮೆಣಸು ಬೇಕು ಅಂತ ಹೇಳಿದ್ರೆ ತೆಂಗಿನ ತುರಿ ಸ್ವಲ್ಪ ಕಡಿಮೆ ಕೂಡ ಹಾಕೊಂಡು ಮಾಡ್ಬೋದು. ಹಾಗೆ ಸ್ವಲ್ಪ ಅರಿಶಿನ ಪೌಡರ್ ಇದೆಲ್ಲವನ್ನ ಹಾಕ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನ ರುಬ್ಕೋಬೇಕು. ಫೈನ್ ಪೇಸ್ಟ್ ಆಗಬೇಕು. ಯಾವಾಗಲೂ ಅಷ್ಟೇ ಮೀನು ಸಾರು ಮಾಡಬೇಕಿದ್ರೆ ತುಂಬ ಅಂದರೆ ತರ್ತರಿಯಾಗಿ ರುಬ್ಬಾರ್ದು. ಎಷ್ಟು ಫೈನ್ ಪೇಸ್ಟ್ ಮಾಡ್ಕೋತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಇವಾಗ ಕರೆಂಟ್ ಕೂಡ ಇಲ್ಲ ಇಲ್ಲಿ. ನಾನು ಹೋಗ್ಬೇಕಿದ್ರೇನೆ ಮಸಾಲೆ ರುಬ್ಬಿಟ್ಟು ಹೋಗ್ಬೇಕಿತ್ತು ಅಂತ ಅನ್ನಿಸ್ತಾ ಇದೆ ಇವಾಗ. ಈಗ ಕರೆಂಟ್ ಇಲ್ಲ. ಇನ್ವರ್ಟರಲ್ಲಿ ಏನಂತ ಹೇಳಿದ್ರೆ ಅಷ್ಟು ಚೆನ್ನಾಗಿ ಪೇಸ್ಟ್ ಮಾಡೋಕ್ಕಾಗಲ್ಲ, ತುಂಬ ಹೊತ್ತು ಅದನ್ನ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಕರೆಂಟಲ್ಲಿ ಪೇಸ್ಟ್ ಆದಾಗೆ ಇನ್ವರ್ಟರಲ್ಲಿ ಪೇಸ್ಟ್ ಆಗಲ್ಲ. ಅಕ್ಕಿ ಇರ್ಬೋದು, ಹಾಗೆ ಈ ಮಸಾಲೆ ಇರ್ಬೋದು, ಅಷ್ಟು ಚೆನ್ನಾಗಿ ಫೈನ್ ಪೇಸ್ಟ್ ಆಗಲ್ಲ. ಹಾಗೆ ಇವತ್ತು ಬಂಗುಡೆ ಮೀನಿಗೆ 300 ರುಪೀಸ್ ಕೆಜಿಗೆ. ಸೊ ನಾನು ಅರ್ಧ ಕೆಜಿ ತೊಗೊಂಡು ಬಂದಿದ್ದೀನಿ. ಫ್ರೆಶ್ ಇದೆ ಮಾತ್ರ, ಫ್ರೋಸನ್ ಅಲ್ಲ. ಫ್ರೋಸನ್ ಆದರೆ ಅಷ್ಟೊಂದು ಟೇಸ್ಟ್ ಚೆನ್ನಾಗಿರಲ್ಲ, ಹಾಗೆ ಕೆಮಿಕಲ್ ಎಲ್ಲ ಹಾಕ್ಬಿಟ್ಟು ಸ್ಟೋರ್ ಮಾಡಿರ್ತಾರಲ್ವಾ. ಸೊ ಹಾಗಾಗಿ ನಾನು ಫ್ರೋಸನ್ ಫಿಶ್ ತಗೊಳ್ಳೋದೇ ತುಂಬ ಕಡಿಮೆ. ತಗೊಳ್ದೆ ವಾಪಸ್ ಬರ್ತೀನಿ, ಅದನ್ನು ಮಾತ್ರ ತೊಗೊಂಡು ಬರಲ್ಲ, ಅಷ್ಟೊಂದು ಇಷ್ಟ ಆಗಲ್ಲ ನನಗೆ. ಹಾಗೆ ಹೆಲ್ತಿಗೆ ಕೂಡ ಅಷ್ಟು ಒಳ್ಳೇದಲ್ಲ ಅಂತ ಅಂದ್ಬಿಟ್ಟು ಫ್ರೆಶ್ ಇದ್ರೆ ಮಾತ್ರ ತೊಗೊಂಡು ಬರೋದು. ಇವತ್ತು ಫ್ರೆಶ್ ಸಿಕ್ಕಿತ್ತು ನನಗೆ, ಸೊ ಹಾಗಾಗಿ ತಂದಿದ್ದೀನಿ. ಹಾಗೆ ಮಸಾಲೆ ಚೆನ್ನಾಗಿ ರುಬ್ಬಿಟ್ಟು ಅದಕ್ಕೆ ಒಂದು ಚಿಕ್ಕ ಗೆಡ್ಡೆ ಈರುಳ್ಳಿ, ಹಾಗೆ ಒಂದು ಟೊಮೆಟೊ, ಒಂದು ಹಸಿಮೆಣಸು, ಸ್ವಲ್ಪ ಶುಂಠಿ ಜಜ್ಜಿ ಹಾಕ್ಬಿಟ್ಟು ನಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಮಸಾಲೆನ ರೆಡಿ ಮಾಡಿಬಿಟ್ಟು ಉಪ್ಪು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಒಂದು 10 ನಿಮಿಷ ಇದನ್ನು ಹಾಗೆ ಹೈ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಬೇಕು. ಯಾವಾಗಲೂ ಅಷ್ಟೇ ಈ ಫಿಶಿಂದ ನಾವು ಸಾರು ಮಾಡ್ತೀವಲ್ವಾ, ಅದು ಎಷ್ಟು ಚೆನ್ನಾಗಿ ಕುದಿಯತ್ತೆ ನೋಡಿ, ಅಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಏನಾದರೂ ಕಡಿಮೆ ಕುದಿ ಬಂದಿದೆ ಅಂತ ಅಂದಾಗ ಸ್ವಲ್ಪ ಹಸಿ ಹಸಿ ವಾಸನೆ ಬರುತ್ತೆ. ಚೆನ್ನಾಗಿ ಕುದಿ ಬಂದ ನಂತರ ಇದಕ್ಕೆ ಇವಾಗ ನಾನು ಕಟ್ ಮಾಡಿಟ್ಟಂತಹ ಫಿಶ್ನ ಸೇರಿಸ್ತಾ ಇದ್ದೀನಿ. ಇನ್ನು ಫಿಶ್ ಹಾಕ್ಬಿಟ್ಟು ಒಂದು 2-3 ಮಿನಿಟ್ಸ್ ಅಷ್ಟೇ ಸಾಕಾಗತ್ತೆ, ಜಾಸ್ತಿ ಕುದಿಸ್ಕೋಬಾರ್ದು, ಎಲ್ಲ ಸಪ್ರೇಟ್ ಆಗುತ್ತೆ, ಮುಳ್ಳು ಬೇರೆ ಮಾಂಸ ಬೇರೆ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಕುದಿಸಿದ್ರೆ ಸಾಕು. ಈಗ ವಾಪಸ್ ಸಂಜೆ ನಾನು ಇಲ್ಲಿ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸಂಜೆ ಇವತ್ತು ಸ್ನ್ಯಾಕ್ಸಿಗೆ ಸ್ವಲ್ಪ ಉಪ್ಪಿಟ್ಟು ಮಾಡಿದ್ದೆ, ಹಾಗೆ ಸ್ವಲ್ಪ ಹೆಸರು ಕಾಳನ್ನು ಕೂಡ ಬೇಯಿಸ್ಕೊಂಡಿದ್ದೆ. ಅದಕ್ಕೆ ಈ ಶಾವಿಗೆ, ಸಾರಿ ಸೇಮಿಗೆ ಅಂತ ಹೇಳ್ತೀವಿ ಏನು, ಈ ಪೇಟೆಯಿಂದ ಬೇಕರಿಯಿಂದ ತಂದಿರುವಂಥದ್ದು ಇರುತ್ತಲ್ವ, ಸೊ ಅದನ್ನ ಸ್ವಲ್ಪ ಮೇಲ್ಗಡೆ ಉದುರ್ಸ್ಕೊಂಡಿದ್ದೀನಿ.
ಲಾಸ್ಟ್ ವೀಕಲ್ಲಿ ನಾನು ನಾದಿನಿ ಸೀಮಂತದ ಲಾಗ್ ಅಪ್ಲೋಡ್ ಮಾಡಿದ್ದೆ ಅಲ್ವಾ, ಅದರಲ್ಲಿ ಒಂದಿಬ್ರು ನನಗೆ ಕಮೆಂಟ್ ಮಾಡಿದ್ರು, ಒಂದು ಮೇಕಪ್ ಪ್ರೈಸ್ ಹೇಳಿ ಅಂತ ಕೇಳಿದ್ರು, ನಂತರ ಗೋಲ್ಡ್ ಇದ್ದು ಪ್ರೈಸ್ ಹೇಳಿ ಅಂತ ಕೇಳಿದ್ರು. ಸೊ ಅದರ ಬಗ್ಗೆ ಇವತ್ತು ತಿಳಿಸ್ಕೊಡೋಣ ಅಂತ ಅನ್ಕೊಂಡಿದೀನಿ. ಮೇಕಪ್ ಪ್ರೈಸ್ ಕೇಳಿದ್ರೆ ನಿಜವಾಗ್ಲೂ ನೀವು ಶಾಕ್ ಆಗ್ತೀರಾ. ಯಾಕಂತ ಹೇಳಿದ್ರೆ ಅಷ್ಟು ಕಡಿಮೆ ಪ್ರೈಸಲ್ಲಿ ನಮಗೆ ಮೇಕಪ್ ಮಾಡ್ಕೊಟ್ಟಿದ್ದಾರೆ. ಅದು ಕೂಡ ಬ್ಯೂಟಿಫುಲ್ ಆಗಿ ಮಾಡಿದ್ರು, ತುಂಬಾನೇ ಚೆನ್ನಾಗಿ ಮಾಡಿದ್ರು ಮೇಕಪ್. ಪ್ರೈಸ್ ಎಷ್ಟು ಅಂತ ಹೇಳಿದ್ರೆ 3500. ಅದು ಆರ್ನಮೆಂಟ್ಸ್ ಇನ್ಕ್ಲೂಡ್, ಅದರಲ್ಲೇನೆ ಇನ್ಕ್ಲೂಡ್ ಆಗಿ 3500ಗೆ ನಮಗೆ ಅವರು ಎಲ್ಲಾನು ಮಾಡಿಕೊಟ್ಟಿದ್ದಾರೆ. ಆರ್ನಮೆಂಟ್ಸ್ ಅಂತ ಹೇಳಿದ್ರೆ ಕೊರಳಿಗೆ ಹಾಕುವಂತಹ ಸರ, ನೆಕ್ಲೆಸ್ ಎಲ್ಲ ತಗೊಂಡಿಲ್ಲ ನಾವು, ಅವಳಿಗೆ ಗೋಲ್ಡೇ ಹಾಕಿದ್ವಿ. ನಂತರ ಸೊಂಟದ ಡಾಬು, ಕೈ ವಂಕಿ, ಹಾಗೆ ಬೈತಲೆ ಬೊಟ್ಟು ಮುಂದಳೆ ಅಂತ ಹೇಳ್ತೀವಲ್ವಾ ಅದು, ಇಯರಿಂಗ್ ಸೆಟ್, ಹಾಗೆ ಗೆಜ್ಜೆ ಕತ್ತಿ, ಇಷ್ಟು ಅದರಲ್ಲಿ ಇನ್ಕ್ಲೂಡ್ ಆಗಿತ್ತು. ಕೊರಳಿಗೆ ಹಾಕುವಂತ ಸರ ಇದ್ರೂ ಕೂಡ ಅಷ್ಟೇನೆ 3500ಗೆ ನಮಗೆ ಅವರು ಮಾಡ್ಕೊಡ್ತಾರೆ. ಸೊ ತುಂಬಾ ಚೆನ್ನಾಗಿ ಮಾಡಿದ್ರು ಮಾತ್ರ ಮೇಕಪ್. ನಮಗೆ ಶಾಕ್ ಆಗಿತ್ತು ಅವಳನ್ನ ನೋಡಿದಾಗ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬಾ ಚೆನ್ನಾಗಿ ಬ್ಲೆಂಡ್ ಮಾಡಿದ್ರು. ಅಂದ್ರೆ ಸೆಟಲ್ಡ್ ಆಗಿತ್ತು ಮೇಕಪ್, ಸಂಜೆ ತನಕ ಏನು ಹಾಲಾಗಿರ್ಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಸೊ ಹೇರ್ ಸ್ಟೈಲ್ ಇರ್ಬೋದು, ಸ್ಯಾರಿ ಡ್ರಾಪಿಂಗ್ ಇರ್ಬೋದು, ಎಲ್ಲಾನು ತುಂಬಾನೇ ನೀಟ್ ಆ್ಯಂಡ್ ಪರ್ಫೆಕ್ಟ್ ಆಗಿತ್ತು. ಸೊ ಖುಷಿ ಆಯ್ತು ನಮಗೆ ಕೂಡ ಎಲ್ಲರಿಗೂ. ನಿಮ್ಗೇನಾದ್ರೂ ಬೇಕಿದ್ರೆ ನನ್ನ ಆ ವಿಡಿಯೋದಲ್ಲಿ ಸೀಮಂತ ವಿಡಿಯೋ ಇದೆಯಲ್ವಾ, ಅದರಲ್ಲಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಅವರ ಲಿಂಕ್ ನ ಮೆನ್ಷನ್ ಮಾಡಿದ್ದೀನಿ. ಇನ್ ಕೇಸ್ ಏನಾದ್ರೂ ಓಪನ್ ಆಗಿಲ್ಲ ಅಂತಂದ್ರೆ ಇನ್ಸ್ಟಾಗ್ರಾಮ್ ಪೇಜ್ ಇದೆಯಲ್ವಾ, Asha tulunad life style ಅಂತ ಅಂದ್ಬಿಟ್ಟು, ಸೊ ಅಲ್ಲಿ ಹೋಗ್ಬಿಟ್ಟು ನೀವು ಸೀಮಂತದ ವಿಡಿಯೋ ನೋಡಿದ್ರೆ ಅಲ್ಲಿ ನಾನು ಟ್ಯಾಗ್ ಮಾಡಿದ್ದೀನಿ. ನೀವು ಬೇಕಿದ್ರೆ ಯಾರಿಗಾದ್ರೂ ಮೇಕಪ್ ಮಾಡಿಸ್ಕೋಬೇಕು ಅಂತಂದ್ರೆ ಬ್ರೈಡಲ್ ಕೂಡ ಮಾಡ್ತಾರೆ, ಯಾರಿಗಾದ್ರೂ ಕಡಿಮೆ ಬೆಲೆಗೆ ನಮಗೆ ಬೇಕು ಅಂತಂದ್ರೆ ನೀವು ಅಲ್ಲಿ ಹೋಗಿ DM ಮಾಡ್ಬೋದು ಅವರಿಗೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಎಲ್ಲಿ ಬೇಕಿದ್ರು ಬರ್ತಾರೆ ಅವರು, ಎಲ್ಲಿ ಕರೆದ್ರು ಕೂಡ ಬರ್ತಾರೆ. ಸೊ ಈ ರೀತಿ ಅದೇ ಎಲ್ಲರೂ ಕೂಡ ಶಾಕ್ ಆಗಿತ್ತು, ಎಷ್ಟು ಕಡಿಮೆ ಬೆಲೆಗೆ ಇಷ್ಟು ಚಂದ ಮೇಕಪ್ ಮಾಡ್ಕೊಟ್ಟಿದಾರ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ರು. HD ಮೇಕಪ್ಪೇ ಮಾಡಿದ್ದು, ನಾರ್ಮಲ್ ಮೇಕಪ್ ಅಲ್ಲ, HD ಮೇಕಪ್ಪೇ ಮಾಡಿದ್ರು. ಸೊ ಬ್ಯೂಟಿಫುಲ್ ಆಗಿತ್ತು ಮಾತ್ರ. ಇನ್ನು ಗೋಲ್ಡ್ ರೇಟ್ ಕೇಳಿದ್ರಿ ಅಲ್ವಾ, ಗೋಲ್ಡ್ ರೇಟ್ ಇವಾಗಿನ ರೇಟಿಗಿಂತ ಅವಾಗ ಸ್ವಲ್ಪ ನಾವು ತಗೋಬೇಕಿದ್ರೆ ಸ್ವಲ್ಪ ಕಡಿಮೆ ಇತ್ತು. ಆ ಟೈಮ್ನಲ್ಲಿ ನಮಗೆ ಡಿಸ್ಕೌಂಟ್ ಆಗಿಬಿಟ್ಟು 2,80,000 ಆಗಿದೆ ಆ ಒಂದು ಚೈನ್ಗೆ. 31, 32 ಸಮಥಿಂಗ್ ಎಷ್ಟೋ ಇದೆ, ಅಷ್ಟರ ಒಳಗೆ ಬರುತ್ತೆ ಆ ಗ್ರಾಮ್ ಅದರಲ್ಲಿ. ಸೊ ಬ್ಯೂಟಿಫುಲ್ ಆಗಿದೆ ಡಿಸೈನ್ ಕೂಡ. ಗುಡ್ ಮಾರ್ನಿಂಗ್. ನೆಕ್ಸ್ಟ್ ಡೇಗೆ ಲಾಗ್ ಕಂಟಿನ್ಯೂ ಆಗ್ತಾ ಇದೆ. ರ್ಯಾಂಡಮ್ ಆಗಿ ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ ಇವತ್ತು. ಸಂಡೇ, ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಬಂತಲ್ವಾ, ಮಂಗಳವಾರ ನಮ್ಮ ಮನೆಯಲ್ಲಿ ಗಣಹೋಮ ಇದೆ. ಸೊ ಹಾಗಾಗಿ ಕ್ಲೀನಿಂಗ್ ಕೆಲಸನ ಶುರು ಮಾಡ್ಕೊಂಡಿದ್ದೀವಿ. ಮನೆ ಕ್ಲೀನಿಂಗ್ ಆಗಿರಲಿಲ್ಲ, ಎಲ್ಲ ಕ್ಲೀನಿಂಗ್ ಕೆಲಸನ ಇವತ್ತು ಮುಗಿಸ್ಬೇಕು ಅಂತ ಅಂದ್ಕೊಂಡು ಕ್ಲೀನಿಂಗ್ ಕೆಲಸನ ಶುರು ಮಾಡ್ಕೊಂಡಿದ್ದೀನಿ. ಹಸ್ಬೆಂಡ್ ಮನೇಲಿರ್ತಾರಲ್ವಾ, ಮಕ್ಕಳು ಕೂಡ ಮನೇಲಿರ್ತಾರೆ, ಸೊ ಹೆಲ್ಪ್ ಮಾಡ್ತಾರೆ. ಒಬ್ಳಿಗೆ ಕಷ್ಟ ಆಗತ್ತೆ ಎಲ್ಲ ಕ್ಲೀನಿಂಗ್ ಮಾಡೋದಕ್ಕೆ. ಹಾಗಾಗಿ ಕ್ಲೀನಿಂಗ್ ಕೆಲಸನ ಶುರು ಹಚ್ಕೊಂಡಿದ್ವಿ. ಬೆಳಿಗ್ಗೆ ಎದ್ಬಿಟ್ಟು ಫ್ರಿಜ್ ಒಂದು ಕ್ಲೀನ್ ಮಾಡಿದೆ, ಅದೊಂದು ಕೆಲಸ ಆಯಿತು. ಸ್ವಲ್ಪ ಪೇಂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. 2 ಬೆಡ್ರೂಮ್ಗೆ ಮಾತ್ರ ಪೇಂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಯಾವ ಥರ ಆಗಿದೆ ನೋಡಿ ನಮ್ಮದು. ಒಂದು 6-7 ವರ್ಷ ಆಯಿತು ಪೇಂಟ್ ಮಾಡಿ ನಾವು, ನಂತರ ಮಾಡೇ ಇಲ್ಲ. ಈ ಹೇಗಾಗಿದೆ ಅಂತ ಹೇಳಿದರೆ ಇಲ್ಲಿ ಕೆಳಗಡೆ ಎಲ್ಲ ನೋಡಿ ಈ ಥರ ಆಗಿದೆ ನೋಡಿ, ಕಂಪ್ಲೀಟ್ ಆಗಿ ಹಾಳಾಗಿದೆ ಪೇಂಟ್.
ಬೇರೆ ಕಡೆ ಪೇಂಟ್ ಆದ್ರೆ ಅಷ್ಟು ಹಾಳಾಗಿಲ್ಲ, ಬಟ್ ಇಲ್ಲಿ ಈ ಥರ ಆಗಿದೆ ನೋಡಿ, ಈ ಥರ ಆಗಿದೆ. ಸೊ ಅದನ್ನೆಲ್ಲ ತೆಗೆದ್ಬಿಟ್ಟು ಲೈಟ್ ಕಲರಲ್ಲಿ ಯಾವುದಾದ್ರೂ ಪೇಂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಇದಾದರೂ ಅಷ್ಟೊಂದು ಹಾಳಾಗಿಲ್ಲ, ಕೆಳಗಡೆ ಎಲ್ಲ ಸ್ವಲ್ಪ ಕಲೆ ಆಗಿದೆ ಬಿಟ್ಟರೆ ಅಷ್ಟೇನಾಗಿಲ್ಲ. ಬಟ್ ಇಲ್ಲಿ ಮಾತ್ರ ಏನೋ ಒಂಥರ ಆಗಿದೆ. ಹಾಗೆ ಈ ಥರ ಇದೆ. ಇಲ್ಲೊಂದು ನವಿಲು ಬಿಡಿಸಿದ್ದಾನೆ ನನ್ನ ಮಗ, ಇದು ಕೂಡ ತೆಗಿಬೇಕು ಅಂತ ಅಂದ್ಕೊಂಡಿದ್ದೀವಿ. ಫುಲ್ ವೈಟ್ ಕೊಡೋಣ ಅಂತ ಈ ಸಲ. ಅಂದರೆ ನನಗೆ ತುಂಬ ಸಮಯದಿಂದ ಅನ್ಕೋತಾ ಇದ್ದೆ ನಾನು ವೈಟ್ ಕೊಡಬೇಕು ಅಂತ, ಬ್ರೈಟ್ ಕಾಣಿಸುತ್ತಲ್ವಾ ಬೆಡ್ರೂಮು. ಸೊ ಹಾಗಾಗಿ ಇಡೀ ಮನೆಗೇನು ಮಾಡಲ್ಲ, 2 ಬೆಡ್ರೂಮ್ಗೆ ಮಾತ್ರ ಮಾಡ್ತೀವಿ ಇವಾಗ ಸದ್ಯಕ್ಕೆ. ನಂತರ ನೋಡೋಣ <laughs> ನೆಕ್ಸ್ಟ್ ಯಾವಾಗಲಾದರೂ ಇಡೀ ಮನೆಗೆ ಮಾಡಿಸ್ಬೇಕು. ತುಂಬ ವರ್ಷ ಆಯ್ತಲ್ವ, 5 ವರ್ಷಕ್ಕೊಂದ್ಸರಿ ಆದರೂ ಪೇಂಟ್ ಮಾಡಲೇಬೇಕು ಅಂತ ಹೇಳ್ತಾರೆ ಪೇಂಟ್ ಮಾಡೋರು. ಹಾಗೆ ಆಗ್ತಾ ಇದೆ ಕೆಲಸಗಳೆಲ್ಲ, ಕ್ಲೀನಿಂಗ್ ಕೆಲಸ ಎಲ್ಲ ಆಗ್ತಾ ಇದೆ. ಒಂದು ಬೆಡ್ರೂಮ್ನ ಇವಾಗ ಮಾಡಿ ಆಯಿತು, ಇದೆಲ್ಲ ಕ್ಲೀನ್ ಆಯಿತು. ಈ ಬೆಡ್ ಮೇಲೆ ಒಂದು ಬೆಡ್ಶೀಟ್ ಹಾಕಿದರೆ ಆಯಿತು ಅಷ್ಟೇನೆ, ಬಿಟ್ಟರೆ ಪೂರ್ತಿಯಾಗಿ ಕ್ಲೀನ್ ಮಾಡ್ಕೊಂಡಿದ್ದೀವಿ. ಇನ್ನು ಈ ಬೆಡ್ರೂಮ್ ಕ್ಲೀನ್ ಆಗಬೇಕಷ್ಟೇ. ಇದು ಕೂಡ ಅಷ್ಟೇ, ಪೇಂಟ್ ಎಲ್ಲ ಹಾಳಾಗಿದೆ. ಮಾಸ್ಕ್ ಹಾಕ್ಕೊಂಡು ಅದ್ವಿ ಕೆಲಸ ಮಾಡ್ತಾ ಇದ್ದಾಳೆ. ಓಕೆ, ಈಗ ಪೇಂಟ್ ಮಾಡೋದಕ್ಕೆ ಬಂದರು ಅವರು, ಅವರ ಕೆಲಸನ ಮಾಡ್ತಾ ಇರ್ತಾರೆ. ನಾವು ನಮ್ಮ ಕೆಲಸನ ಕಂಟಿನ್ಯೂ ಮಾಡ್ತಾ ಹೋಗ್ತೀವಿ. ಪ್ರತಿ ವರ್ಷ ಹಬ್ಬಕ್ಕಿಂತ ಮೊದಲು ಈ ಥರ ಮನೆ ಕ್ಲೀನ್ ಮಾಡೋದು ಒಂದು ರೂಢಿಯಾಗೋಗಿದೆ. ವರಮಹಾಲಕ್ಷ್ಮಿ ಹಬ್ಬ ನಾನು ಪೂಜೆ ಮನೆಯಲ್ಲೇ ಮಾಡೋದ್ರಿಂದ ಅದಕ್ಕಿಂತ ಮೊದಲು ಒಂದು 2-3 ದಿನಕ್ಕಿಂತ ಮೊದಲು ಗಣಹೋಮ ಮಾಡ್ತೀವಿ. ಅದಕ್ಕಿಂತ ಮೊದಲು ಒಂದೆರಡು ದಿನಕ್ಕಿಂತ ಮೊದಲು ಈ ಥರ ಕ್ಲೀನಿಂಗ್ ಕೆಲಸನ ಶುರು ಮಾಡ್ಕೋತೀವಿ. ಮನೆ ಪೂರ್ತಿ ಕ್ಲೀನ್ ಮಾಡ್ತೀವಿ. ಯಾವಾಗಲೂ ಅಷ್ಟೇ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾ ಇದ್ದೀವಿ ಅಂತ ಅಂದಾಗ ಮನೆ ಕ್ಲೀನ್ ಆಗಿರೋದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಾಗಾಗಿ ಪ್ರತಿ ವರ್ಷ ಇದನ್ನ ಮಾಡ್ತೀವಿ. ಹಾಗೆ ಪೇಂಟ್ ಕೊಡೋದಕ್ಕೆ ಅಂತ ಅಂದ್ಬಿಟ್ಟು ಒಬ್ರು ಬಂದಿದ್ರು, ಸೊ ಅವರಿಗೋಸ್ಕರ ಅಂತ ಅಂದ್ಬಿಟ್ಟು ಇಲ್ಲಿ ದೋಸೆ ಮಾಡ್ತಾ ಇದ್ದೀನಿ. ಹಾಗೆ ಟೀ ಕೂಡ ರೆಡಿ ಮಾಡ್ತಾ ಇದ್ದೀನಿ. ಹಾಗೆ ಒಬ್ರು ಬಂದಿದ್ರು, ಅಂದ್ರೆ 2 ಬೆಡ್ರೂಮಿಗೆ ಮಾತ್ರ ಪೇಂಟ್ ಮಾಡಿಸಿರುವಂಥದ್ದು. ಯಾಕಂತ ಹೇಳಿದ್ರೆ ಮಳೆಗಾಲದಲ್ಲಿ ಈ ರೀತಿ ಕಂಪ್ಲೀಟ್ ಆಗಿ ಹಾಳಾಗತ್ತೆ. ಆ ಒಂದು ವಾಲ್ ಏನಿದೆ ನೋಡಿ, ಪೇಂಟ್ ಎಲ್ಲ ಹೋಗ್ಬಿಟ್ಟು ಈ ತರ ಆಗತ್ತೆ. ಸೊ ಹಾಗಾಗಿ ಅದು ಒಂಥರ ಆಗ್ತಾ ಇತ್ತು ನೋಡ್ಬೇಕಿದ್ರೆ, ಅದನ್ನ ಸ್ವಲ್ಪ ಕ್ಲೀನ್ ಮಾಡೋಣ. ಬೆಡ್ರೂಮ್ ಇದ್ದು ಮಾತ್ರ, ಮತ್ತೆ ಉಳ್ದೆಲ್ಲ ಕಡೆ ಈ ರೀತಿ ಆಗಲ್ಲ, ಕಲೆ ಆಗತ್ತೆ, ಮಣ್ಣಾಗತ್ತೆ, ಬಟ್ ಈ ತರ ಪೇಂಟ್ ಎದ್ದು ಹೋಗಲ್ಲ. ಸೊ ಬೆಡ್ರೂಮಿಗೆ ಮಾತ್ರ ಮಾಡಿಸಿರುವಂಥದ್ದು. ಸೊ ಹಾಗೆ ಇವತ್ತು ಮಧ್ಯಾಹ್ನಕ್ಕೆ ಅಡಿಗೆಗೆ ಚಿಕನ್ ಸುಕ್ಕ ಮಾಡ್ತಾ ಇದ್ದೀನಿ. ಹಾಗೆ ಬೂತಾಯಿ ಹಾಕ್ಬಿಟ್ಟು ಸಾರು ಮಾಡ್ತಾ ಇದ್ದೀನಿ. ಒಂದು ಒಳ್ಳೆ ಕಾಂಬಿನೇಷನ್, ತುಂಬ ಚೆನ್ನಾಗಾಗತ್ತೆ ಈ ಥರ ಮೀನು ಸಾರು ಹಾಗೆ ಚಿಕನ್ ಸುಕ್ಕ ಇದ್ರೆ. ಹಾಗೆ ನಮ್ಮ ಮನೆ ಅವಸ್ಥೆ ನೋಡಿ, ಎಲ್ಲ 2 ಬೆಡ್ರೂಮಿನ ವಸ್ತುಗಳೆಲ್ಲ ಇಲ್ಲಿ ಹಾಲಲ್ಲಿ ತಂದು ಹಾಕಿದ್ದೀವಿ. ಈ ಪೇಂಟ್ ಮಾಡುವಷ್ಟು ಕಷ್ಟದ ಕೆಲಸ ಇನ್ಯಾವುದೂ ಇಲ್ಲ. ನಮ್ಗಂತೂ ಸಾಕಾಗಿ ಹೋಗಿದೆ ಇವತ್ತು ಕ್ಲೀನ್ ಮಾಡಿ ಮಾಡಿ. ಪೇಂಟ್ ಮುಗ್ದ ನಂತರ ಇದೆಲ್ಲವನ್ನ ಜೋಡಿಸಿಡೋ ಅಷ್ಟರಲ್ಲಿ ರಾತ್ರಿ 10 ಗಂಟೆ ಆಗಿತ್ತು. ಮತ್ತೆ ನನಗೆ ಲಾಗ್ ಕಂಟಿನ್ಯೂ ಮಾಡುವಂತಹ ಎನರ್ಜಿನೇ ಇರಲಿಲ್ಲ. ಸೊ ಹಾಗಾಗಿ ಕಂಟಿನ್ಯೂ ಮಾಡಿಲ್ಲ. ಪ್ರವಾಹ ಬಂದಾಗ ಎಲ್ಲ ಅಂದ್ರೆ ಒಂದು ಕಡೆಯಿಂದ ಎಪ್ಸಿ ಇನ್ನೊಂದು ಕಡೆಗೆ ಹೋಗಿ ಕರ್ಕೊಂಡೋಗಿ ಹಾಕ್ತಾರಲ್ವಾ, ಆ ಥರ ಆಗಿತ್ತು ನಮ್ಮ ಮನೆ ಪರಿಸ್ಥಿತಿ ಇವತ್ತು. ಇಷ್ಟೇ ಸ್ನೇಹಿತರೆ, ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ಸಿಗ್ತೀನಿ ನೆಕ್ಸ್ಟ್ ಲಾಗಲ್ಲಿ. ಅಲ್ಲಿ ತನಕ ಎಲ್ಲರೂ ಆರೋಗ್ಯವಾಗಿರಿ. Take care, bye.